ನಮಸ್ಕಾರ ವೀಕ್ಷಕರೇ, ನಾವೀಗ ಕೊಡಗು ಜಿಲ್ಲೆಯ ಸೋಮವಾರಪೇಟೆ ತಾಲೂಕಿನ ಶನಿವಾರ ಸಂತೆಯಲ್ಲಿರುವಂತಹ selfie style shop ನಲ್ಲಿದ್ದೇವೆ. ಸೊ ಈ ಒಂದು ಶಾಪ್ ನಲ್ಲಿ ಗಣೇಶ ಹಬ್ಬ, ದಸರಾ, ದೀಪಾವಳಿ ಹಬ್ಬದ ವಿಶೇಷವಾಗಿ ಏನೇನು ಆಫರ್ ಕೊಡ್ತಾ ಇದ್ದಾರೆ ಮತ್ತೆ ಇವ್ರ ಹತ್ರ ಯಾವ ತರ ಒಂದು ಕಲೆಕ್ಷನ್ ಇಟ್ಟಿದ್ದಾರೆ ಎನ್ನುವುದರ ಸಂಪೂರ್ಣವಾದ ಚಿತ್ರಣವನ್ನ ನಾನು ನಿಮ್ಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ನೋಡಿ ಯಾವ ತರ ಒಂದು ಕಲೆಕ್ಷನ್ ಇಟ್ಟಿದ್ದಾರೆ. ಸೊ ಇವ್ರ ಹತ್ರ ಕೇವಲ ಬಟ್ಟೆ ಅಷ್ಟೇ ಸಿಗಲ್ಲ, ಅದ್ರ ಜೊತೆ ಏನ್ ಸಿಗುತ್ತಪ್ಪ ಅಂತಂದ್ರೆ ಇಲ್ಲಿದೆ ನೋಡಿ, ಮನೆಯಲ್ಲಿಯೇ ತಯಾರಿಸಿದಂತಹ ಇನ್ಸ್ಟಂಟ್ ರಸಂ ಮಿಕ್ಸ್ ಸಿಗುತ್ತೆ, ಇನ್ಸ್ಟಂಟ್ ಸಾಂಬಾರ್ ಮಿಕ್ಸ್ ಸಿಗುತ್ತೆ, ಕೋಕೋನಟ್ ಗಾರ್ಲಿಕ್ ಚಟ್ನಿ ಸಿಗುತ್ತೆ, ಆಮೇಲೆ ತಿಂಡಿಗಳು ಸಿಗುತ್ತೆ, ಮಿಕ್ಸರ್ ಆಗಿರ್ಬೋದು, ಕೋಡ್ಬಳೆ ಆಗಿರ್ಬೋದು, ನೋಡಿ ಚಕ್ಲಿ, ಬೆಣ್ಣೆ ಮುರುಕು, ಈ ಥರದ್ದೆಲ್ಲ ಸಿಗುತ್ತೆ. ಸೊ ಇನ್ನು ಕಲೆಕ್ಷನ್ ಬಗ್ಗೆ ನೋಡೋದಾದ್ರೆ ವ್ಯಾನಿಟಿ ಬ್ಯಾಗ್ಗಳು ನೋಡಿ ಈ ತರ ಸ್ಟಾರ್ಟ್ ಆಗುತ್ತೆ ನೋಡಿ. ಆಮೇಲೆ ಲೇಟೆಸ್ಟ್ ಲೆಗಿನ್ಸ್ ಸಹ ಸಿಗುತ್ತೆ, ಡಿಫ್ರೆಂಟ್ ಸೈಜು ನೋಡಿ. ಬ್ಯಾಗ್ಗಳು ಬ್ಯಾಗ್ಗಳು ಯಾವ ಥರ ಇಟ್ಟಿದ್ದಾರೆ ಅಂತ ನೋಡಿ, ಇಷ್ಟು ಕಲೆಕ್ಷನ್ಸ್ ಇದೆ. ಸ್ವೆಟರ್ಸ್ ಸಿಗುತ್ತೆ.
ನನ್ನ ಹತ್ರ ಚೇಂಜ್ ಇಲ್ಲ.
ಸೊ ನೀವು ಇವ್ರ ಹತ್ರ ಏನಾದರೂ ಬಟ್ಟೆಗಳು ತಗೋಬೇಕು ಅಂತಂದರೆ ಇವ್ರ ಹತ್ರ ಇರೋದನ್ನ ನೀವು ಇಲ್ಲಿಗೆ ಬಂದು ತಗೋಬೇಕಂತಿಲ್ಲ.
ಡ್ಯೂಟಿ ಇವತ್ತು ರಜೆ, ಸ್ಟಾಕ್ ಇರ್ಲಿಲ್ಲ, ಕ್ಲೋಸ್.
ಆಲ್ ಓವರ್ ಇಂಡಿಯಾ ನಿಮಗೆ ಆನ್ಲೈನಲ್ಲಿ, ಸಾರಿ ಆಲ್ ಓವರ್ ಇಂಡಿಯಾ ನಿಮಗೆ ಕೊರಿಯರ್ ಮೂಲಕ ಡೆಲಿವರಿ ಕೊಡ್ತಾರೆ. ನೀವು ಇನ್ನಷ್ಟು ಕಲೆಕ್ಷನ್ ಬಗ್ಗೆ ಮಾಹಿತಿ ಬೇಕಂದರೆ ಇವ್ರ ನಂಬರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇವ್ರ ನಂಬರ್ ಕೊಡ್ತೀನಿ ನಾನು ನಿಮಗೆ ನೋಡಿ.
ಇಲ್ಲಿ ನಿಮಗೆ ಸ್ಕೂಲು ಕಾಲೇಜ್ ಬ್ಯಾಗ್ ಸಹ ಸಿಗುತ್ತೆ. ನೀವು ನೋಡಿ ಸರ್, ನಿಮ್ಮ ಒಂದು ಶಾಪ್ ನಲ್ಲಿ ಯಾವ ತರ ಒಂದು ಕಲೆಕ್ಷನ್ ಇಟ್ಟಿದ್ದೀರಾ ಮತ್ತೆ ಯಾವ ತರದ ಒಂದು ಆಫರ್ಗಳಿದೆ ಈ ಹಬ್ಬದ ವಿಶೇಷವಾಗಿ ಅಂತ ಹೇಳ್ತೀರಾ ಸರ್?
ವೆಸ್ಟರ್ನ್ ಕಲೆಕ್ಷನ್ಸ್ಗಳಿದೆ, ಟ್ರೆಡಿಷನಲ್ಸ್ ಇದೆ, ಬ್ಯಾಗ್ಸ್ ಕಲೆಕ್ಷನ್ಗಳಿದೆ. ಸೊ ವೆಸ್ಟರ್ನ್ ಅಲ್ಲಿ crop top, cold shoulder, half shoulders, one piece, party wears, so ಈ ತರ ಇದೆ. ಟ್ರೆಡಿಷನಲ್ ಅಲ್ಲಿ ಗೌನ್ಗಳಿದೆ, palazzo set, so kurta tops ಈ ತರ ಇದೆ. ಬ್ಯಾಗ್ಸ್ ಕಲೆಕ್ಷನ್ ಅಲ್ಲಿ vanity bag, school bag, college bag, ಹಾಗೆ ಲಂಚ್ ಬ್ಯಾಗ್ಸು, ಸೊ ಈ ತರ ಇದೆ. ಸೊ ಪ್ರತಿ ಕಲೆಕ್ಷನ್ ಮೇಲೆ ಇಪ್ಪತ್ತೈದು ಪರ್ಸೆಂಟ್ ಡಿಸ್ಕೌಂಟ್ಸ್ ಇರುತ್ತೆ.
ಓಕೆ ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್. ಸೊ ನೀವೇನಾದರೂ ಕೊಡಗುಗೆ ಭೇಟಿ ಕೊಟ್ಟಿದ್ರೆ, ಮಡಿಕೇರಿ ಕಡೆ ಹೋಗ್ತಾ ಇದ್ರೆ, ನೀವು ನಮ್ಮ ಶನಿವಾರ ಸಂತೆಯಲ್ಲಿರುವಂತಹ ಸೆಲ್ಫಿ ಸ್ಟೈಲ್ ಶಾಪ್ಗೆ ಭೇಟಿ ಕೊಟ್ಟು ಇಲ್ಲಿರುವಂಥ ಒಂದು ಆಫರ್ಗಳನ್ನ ಪಡ್ಕೋಬೇಕು ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.